ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಒಂದು ವಿಡಿಯೋ ಬರ್ತಾ ಇದೆ, ಈ ವಿಡಿಯೋವನ್ನ ಪೂರ್ತಿಯಾಗಿ ಗಮನಿಸಿ. ಈ ಬಾರಿ ಹಿಂದಿ ಮಾತನಾಡುವಂತ ಒಬ್ಬ ಮಹಿಳೆಯೊಬ್ಬರು ಸಾರ್ವಜನಿಕವಾಗಿ ಮಹಿಳಾ ಸಂಚಾರಿ ಪೊಲೀಸ್ ಅಧಿಕಾರಿ ಹಾಗೂ ಸಂಚಾರಿ ಪುರುಷ ಪೊಲೀಸ್ಗೆ ಅಶ್ಲೀಲ ಪದಗಳನ್ನು ಬಳಕೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಹಿಂದಿ ವಾಲಗಳ ಹಾವಳಿ ಹೆಚ್ಚಾಗ್ತಿದ್ದು, ಇದಕ್ಕೆ ಮತ್ತೊಂದು ಘಟನೆ ಸೇರ್ಪಡೆಯಾಗಿದೆ. ಈ ಬಾರಿ ಹಿಂದಿ ಮಾತನಾಡುವ ಮಹಿಳೆಯೊಬ್ಬರು ಸಾರ್ವಜನಿಕವಾಗಿ ಮಹಿಳಾ ಸಂಚಾರಿ ಪೊಲೀಸ್ ಅಧಿಕಾರಿ ಮತ್ತು ಸಂಚಾರಿ ಪೊಲೀಸ್ಗೆ, ಅಂದ್ರೆ ಪುರುಷ ಪೊಲೀಸ್ಗೆ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿದ್ದಾರೆ. ರಸ್ತೆಯಲ್ಲಿ ಬೈಕ್ ನಿಲ್ಲಿಸಲಾಗಿತ್ತು. ಹೀಗಾಗಿ ಸಂಚಾರಿ ಪೊಲೀಸರು ಬೈಕ್ಗೆ ವೀಲ್ ಕ್ಯಾಪ್ ಹಾಕಿದ್ರು. ಇದನ್ನ ಪ್ರಶ್ನಿಸಿ ಸಂಚಾರಿ ಪೊಲೀಸರ ವಿರುದ್ಧವೇ ಮಹಿಳೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಶ್ಲೀಲವಾಗಿ ಮಾತನಾಡುತ್ತಿದ್ದಂತಹ ಮಹಿಳೆ ಜೊತೆಗೆ ಕೆಲಸ ಮಾಡ್ತಿದ್ದಂತಹ ಬೈಕ್ ಸವಾರನಿಗೆ ನೀವು ಈ ರೀತಿ ವರ್ತಿಸಿದ್ರೆ ಜೈಲಿಗೆ ಕಳಿಸ್ಬೇಕಾಗುತ್ತೆ ಅಂತ ಪುರುಷ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ. ಆಗ ಮಧ್ಯಪ್ರವೇಶಿಸಿದ ಮಹಿಳೆ, ನಿನಗೆ ತಾಕತ್ತಿದ್ರೆ ಅವನನ್ನ ಬಂಧಿಸು ಅಂತ ಪದೇ ಪದೇ ಅಶ್ಲೀಲ ಪದಗಳನ್ನ ಬಳಸ್ತಾರೆ. ಇಲ್ಲಿ ಸಂಭಾಷಣೆ ಯಾವ ತರ ನಡೆದಿದೆ ಅನ್ನೋದನ್ನ ನೀವು ಗಮನಿಸಿ.
Sala, hey, Bhosadi ke, don't tell anything to my staff. How dare you touch his T-shirt?
ನೀವು ನಡೆಸಿದ್ರೆ
Police देके डराएगा क्या भेंचोद?
ನಾವು ಬೈತಾ ಇಲ್ಲ ನಿಮ್ಗೆ, ಬೈತಾ ಇಲ್ಲ ನಿಮ್ಗೆ.
तेरी माँ भेंचोद, रंडी की औलाद, रंडी की औलाद, इसके नीचे से पता किया तेरा बाप, मुझे भी ऐसे ही किया।
ಮಾಡಿ ಮಾತು ಮಾತಾಡಿ ಮಾತಾಡಿ ಮಾತಾಡ್ಬೇಕು ಮಾತಾಡ್ಲಿ ಮಾತಾಡ್ಲಿ.
खोल के क्या करता है रात को तेरी माँ के साथ भेंचोद? Get lost! नहीं है।
ಬೇಕು ಹಲೋ,
तेरा ही इंतजार है इधर। कपड़ा उतार के नंगा करूंगी तुझे इधर। निकाल, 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 निकाल। देखती हूँ तेरा फोटो निकाल के भेंचोद।
ನೀನ್ ಅರೆಸ್ಟ್ ಆಗ್ತೀಯಾ? ನರ್ಸ್ ಈ ತರ ಮಾತಾಡೋದು ತಪ್ಪ.
ಮಾಡಿ ಅರೆಸ್ಟ್ ಮಾಡಿ.
ನೋಡಿ ಹೇಳ್ತೀನಿ,
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ನಡೆಸಿದ್ದೀರಿ, ನೀವು ನಡೆಸಿದ್ರೆ ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಮಾದರ್ಚೋದ್.
ನೀನ್ ವೀಲ್ ಕ್ಯಾಪ್ ಹಾಕಿತ್ತು ಇಷ್ಟೆಲ್ಲ ಮಾತಾಡ್ತಾವ್ರೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಹೋಗಿಬೇಕು ಅವ್ರಿಗೆ, ಅವನಿಗೆ ಅವ್ರ ಕಡೆಗೆ.
तेरी माँ बेंचोद, रंडी की औलाद, रंडी की औलाद, इसके नीचे से पता किया तेरा बाप, मुझे भी ऐसे ही किया।
ಮಾಡಿ ಮಾತು ಮಾತಾಡಿ ಮಾತಾಡಿ ಮಾತಾಡ್ಬೇಕು ಮಾತಾಡ್ಲಿ ಮಾತಾಡ್ಲಿ.
खोल के क्या करता है रात को तेरी माँ के साथ बेंचोद? Get lost! नहीं है। तेरा ही इंतजार है इधर।
ಬೇಕು ಹಲೋ,
कपड़ा उतार के नंगा करूंगी तुझे इधर।
निकाल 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 निकाल। देखती हूँ।
ನೋಡಿದ್ರಲ್ಲ ಸ್ನೇಹಿತರೆ, ನಂತರ ಪೊಲೀಸ್ ಅಧಿಕಾರಿ ನೀವು ಮಹಿಳೆಯಾಗಿದ್ದೀರಿ, ಅದಕ್ಕಾಗಿಯೇ ಮರ್ಯಾದೆಯಿಂದ ಮಾತನಾಡ್ತಾ ಇದ್ದೇವೆ, ಇಲ್ಲದಿದ್ರೆ ಪರಿಸ್ಥಿತಿ ಬೇರೆ ಇರ್ತಿತ್ತು ಅಂತ ಹೇಳಿದ್ದಾರೆ. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು ನೆಟ್ಟಿಗರು ಗರಂ ಆಗಿದ್ದಾರೆ. ಈ ಕೂಡಲೇ ಆ ಮಹಿಳೆಯನ್ನು ಗಡಿಪಾರು ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಿಡಿಯೋವನ್ನ ನೀವು ನೋಡಿದ್ರಲ್ಲ, ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.